Welcome back to my channel. ನಾನು ನಿಮ್ಮ ರಾಧಾ. ನನ್ನ ಮಾರ್ನಿಂಗ್ ರೂಟೀನ್ ಬಂದುಬಿಟ್ಟು ಮಾರ್ನಿಂಗ್ ಫೋರ್ ಓ ಕ್ಲಾಕಿಗೆ ಸ್ಟಾರ್ಟ್ ಆಗಿಬಿಡುತ್ತೆ. ಇವತ್ತು ನಾನು ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹೆಲ್ದಿಯಾಗಿ ಒಂದು ರಾಗಿ ಮಾಲ್ಟನ್ನು ರೆಡಿ ಮಾಡ್ಕೊಳ್ತಿದ್ದೀನಿ ನನ್ನ ಹಸ್ಬೆಂಡಿಗೋಸ್ಕರ. ಏಕೆಂದರೆ ನಾನು ಏನಾದರೂ ಒಂದು ಹೆಲ್ದಿ ಡ್ರಿಂಕ್ನ ಪ್ರಿಪೇರ್ ಮಾಡ್ಕೊಂಡು ಕೊಟ್ಟರೆ ಅವರು ಕಹಿ ಇದೆ ಅಂತ ಹೇಳ್ಬಿಟ್ಟು ಕುಡಿಯೋದಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಅವರಿಗೆ ಅಂತ ಒಂದು ಮಾಲ್ಟನ್ನು, ರಾಗಿ ಮಾಲ್ಟನ್ನು ಹೆಲ್ದಿಯಾಗಿ ರೆಡಿ ಮಾಡ್ಕೊಂಡು ಕೊಟ್ಟು, ನನಗೆ ಅಂತ ಒಂದು ಬೀಟ್ರೂಟು, ಒಂದು ಟೊಮ್ಯಾಟೊ, ಒಂದು ಕ್ಯಾರೆಟನ್ನು ಆ್ಯಡ್ ಮಾಡ್ಕೊಂಬಿಟ್ಟು ಒಂದು ಹೆಲ್ದಿ ಡ್ರಿಂಕಾಗಿ ಪ್ರಿಪೇರ್ ಮಾಡ್ಕೊಂಡು ಕುಡಿತೀನಿ. ನೆಕ್ಸ್ಟ್ ಅದಾದಮೇಲೆ ನಾನು ತಿಂಡಿನ ರೆಡಿ ಮಾಡ್ಕೊಳ್ತೀನಿ. ಯಾಕೆಂದ್ರೆ ನಾವು ಬೆಳಗ್ಗೆ ತಿಂಡಿ ಮಾಡಬೇಕು ಅಂದರೆ ಅದು ಹಿಂದಿನ ದಿನ ನಾನು ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀನಿ. ಹಾಗಾಗಿ ಇವತ್ತಿನ ದಿನ ನಾನು ಮಶ್ರೂಮ್ ಪಲಾವ್ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಿದ್ದೀನಿ. ಮಶ್ರೂಮ್ನ ಕ್ಲೀನಾಗಿ ವಾಶ್ ಮಾಡ್ಕೊಂಬಿಟ್ಟು ನೀರಲ್ಲಿ, ಆಮೇಲೆ ಮೇಲೆ ಕಪ್ಪಗಿರ್ತತೆ ಅದನ್ನೆಲ್ಲ ಕ್ಲೀನಾಗಿ ತೆಗೆದುಬಿಟ್ಟು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೋಬೇಕು ಒಂದು ಕಡೆ. ನೆಕ್ಸ್ಟು ಒಂದು ಟೊಮಾಟೊ, ಒಂದು ಈರುಳ್ಳಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಒಗ್ಗರಣೆಗೆ ಹೆಚ್ಚಿ ಎತ್ತಿಟ್ಕೊಂಡು, ಒಂದು ಮಿಕ್ಸಿ ಜಾರಿಗೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನು ಆ್ಯಡ್ ಮಾಡಿಬಿಟ್ಟು, ಧನಿಯಾ ಒಂದು ಸ್ಪೂನು, ಒಂದು ಸ್ಪೂನು ಕಾಳು ಮೆಣಸು, ಒಂದು ಸ್ಪೂನು ಜೀರಿಗೆನ ಆ್ಯಡ್ ಮಾಡಿಕೊಂಡು ಮಿಕ್ಸಿಗೆ ಹಾಕಿ ಎತ್ತಿಟ್ಕೋಬೇಕು. ನೆಕ್ಸ್ಟ್ ಒಗ್ಗರಣೆಗೆ ಕುಕ್ಕರ್ ಇಟ್ಕೊಂಡ್ಬಿಟ್ಟು ಅದಕ್ಕೆ ಆಯಿಲ್ ಹಾಕಿಬಿಟ್ಟು ಒಂದು ಸ್ಪೂನು, ಒಂದು ಎರಡು ಸ್ಪೂನಷ್ಟು ಆಯಿಲ್ ಹಾಕಿ, ಹೋಲ್ ಸ್ಪೈಸಸ್ ಹಾಕಿ, ನೆಕ್ಸ್ಟು ಒಂದು ಬೌಲಷ್ಟು ಈರುಳ್ಳಿ, ಒಂದು ಬೌಲು ಟೊಮ್ಯಾಟೊನ ಆಡಿ ರೋಸ್ಟ್ ಮಾಡ್ಕೊಳ್ಬೇಕು. ರೋಸ್ಟ್ ಮಾಡ್ಕೊಂಡ್ಮೇಲೆ ನಾವು ಮಿಕ್ಸಿಗೆ ಹಾಕಿರ್ತೀವಲ್ವ, ಅದನ್ನು ಅದರಲ್ಲಿ ಒಗ್ಗರಣೆಗೆ ಹಾಕಿಬಿಟ್ಟು, ನೆಕ್ಸ್ಟು ಮಶ್ರೂಮ್ನು ಕೂಡ ಅದರಲ್ಲಿ ಆ್ಯಡ್ ಮಾಡಿ, ಅದಕ್ಕೆ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನಾವು ಉಪ್ಪನ್ನು ಕೂಡ ನಾವು ಹಾಕೋಬೇಕಾಗತ್ತೆ. ನೆಕ್ಸ್ಟು ನಾವು ಇವಾಗ ಅದಕ್ಕೆ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನಾವು ನೀರನ್ನು ಆ್ಯಡ್ ಮಾಡಬೇಕಾಗತ್ತೆ. ಒಂದು ಒಂದೂವರೆ ಲೋಟ ನೀರು ಹಾಕಿದರೆ ಮೂರು ಲೋಟ ನಾವು ನೀರನ್ನು ಹಾಕಬೇಕಾಗತ್ತೆ. ಹಾಗಾಗಿಬಿಟ್ಟು ನಾವು ಈ ಮಶ್ರೂಮನ್ನ ತಿನ್ನೋದಕ್ಕೆ ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ, ತಿಂತಾನೆ ಇರಬೇಕು ಅನಿಸುತ್ತೆ ಮತ್ತು ನೆಕ್ಸ್ಟ್ ಲೆವೆಲಲ್ಲೇ ಇರುತ್ತೆ ಅಂತ ಹೇಳ್ಬೋದು. ಇದು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡೋದ್ರಿಂದ ಕಲರ್ಫುಲ್ಲಾಗೂ ಇರುತ್ತೆ, ಟೇಸ್ಟಿಯಾಗೂ ಕೂಡ ಬರುತ್ತೆ. ಒಂದು ಮೂರು ವಿಷಲ್ ಹಾಕ್ಸ್ಬಿಟ್ಟು ಎತ್ತಿಟ್ಟರೆ ಮಶ್ರೂಮ್ ಪಲಾವ್ ರೆಡಿ. ನೆಕ್ಸ್ಟು ಇದನ್ನು ತಿನ್ನೋದಕ್ಕೆ ನಾವು ಅದ್ರ ಜೊತೆಗೆ ಚಟ್ನಿ ಕಾಂಬಿನೇಷನ್ ಚಟ್ನಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ನನಗೆ ನಾನು ಒಂದು ಮನೆಗೆ ಕಿಚನಿಗೆ ಡೆಕೋರೇಟ್ ಮಾಡೋದಕ್ಕೆ ಅಂತಂದ್ಬಿಟ್ಟು ಒಂದು ಆರ್ಡರ್ ಮಾಡಿದ್ದೆ. ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ದೆ. ಅವ್ರು ಫೋನ್ ಮಾಡಿದರು ಅಂತ ಹೋಗ್ಬಿಟ್ಟು ತೊಗೊಂಡು ಬಂದೆ. ತೆಗೆದು ನೋಡಿದ್ರೆ ಅದು ಎಷ್ಟು ಚೆನ್ನಾಗಿದೆ ಗೊತ್ತಾ, ಫ್ಲವರು ತುಂಬ ಚೆನ್ನಾಗಿದೆ, ಕಲರ್ಫುಲ್ಲಾಗಿದೆ, ಪಿಂಕ್ ಕಲರ್ ಇದೆ ಅದು. ಏಕೆಂದರೆ ಅದು ನನಗೆ ಕಿಚನಲ್ಲೆಲ್ಲ ಡೆಕೋರೇಟ್ ಮಾಡಬೇಕು ಅಂದರೆ ನನಗೆ ತುಂಬಾ ಇಷ್ಟ. ಹಾಗಾಗಿ ಒಂದೊಂದನ್ನೇ ಐಟಮ್ಸ್ ಏನಾದರೂ ನನಗಿಷ್ಟ ಆದರೆ ಶಾಪ್ ಮಾಡಿಬಿಟ್ಟು, ಶಾಪಿಂಗ್ ಮಾಡಿಬಿಟ್ಟು ನಾನು ಕಿಚನಲ್ಲಿರ್ಬೋದು, ಮನೆಯಲ್ಲಿ ನಾನು ಡಿಸೈನ್ ಮಾಡ್ಕೊತೀನಿ. ಡೆಕೋರೇಟ್ ಮಾಡ್ಕೊಳೋದಕ್ಕೆ ನನಗಿಷ್ಟ ಆಗುತ್ತೆ. ನೋಡಿ ಅದೆಷ್ಟು ಕ್ವಾಲಿಟಿ, ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ. ಫ್ಲವರ್ಸು ನೋಡಿ ಎಷ್ಟು ಕ್ಯೂಟಾಗಿದೆ, ಮತ್ತು ಅದು ಆರ್ಗನೈಸ್ ಮಾಡಿದಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.